ದೇಶ ಹೊಡಿಯಂಥ ಮಾತನ್ನ ಮಾತಾಡಿರ್ತಕ್ಕಂಥ ಏನು ಡಿ ಕೆ ಸುರೇಶ್ ಹೇರಿದ್ದಾರೆ ಸಂಸದರು ಅವರಿಗೆ ಇವ್ರಿಗೆ ವಿರೋಧ ಪಕ್ಷದಲ್ಲಿ ಕುತ್ಕೊಳ್ಳೋಕೆ ಅರ್ಹತೆ ಇದ್ರೆ ಅವ್ರನ್ನ ಬಂದು ಇಲ್ಲಿ ಸಭೆಯಲ್ಲಿ ತಪ್ಪಾಯಿತು ಅಂತೇಳಿ ಕ್ಷಮೆ ಕೇಳ್ದಂಥ ಕೆಲಸಗಳನ್ನ ಇವ್ರು ಮಾಡ್ಬೇಕು ಅಂತೇಳಿ ಇದೇ ದೇಶ ದೇಶದಲ್ಲಿ ಜಾತಿ ಜಾತಿಗಳ ಬಗ್ಗೆ ವಿಷ ಬೀಜ ಬಿದ್ದಂಥ ಕೆಲಸನ ಮಾಡ್ತಾ ಇದ್ದಂಥ ಈ ಕಾಂಗ್ರೆಸ್ ಪಕ್ಷದವರು ಅವರು ಮುಂದೆ ದಿನ ಆದ್ರೂ ಒಳ್ಳೆ ಬುದ್ಧಿಯನ್ನ ಕಲ್ಕೊಂಡು ದೇಶದ ಪರವಾಗಿ ನಿಂತು ಶ್ರೀ ಮುನ್ನಿ ಸ್ವಾಮೀಜಿ ನಮಸ್ಕಾರ ಅಧ್ಯಕ್ಷರೇ ನಮ್ಮ ಪರಿಶಿಷ್ಟ ಪಂಗಡದ ಆಂಧ್ರ ಪ್ರದೇಶದ ಮತ್ತು ಒಡಿಶಾದ ಕೊಂಡ ಪೋರ್ಜಾ ಮತ್ತೆ ಕೊಂಡ ಸವಾರರನ್ನು ಎಷ್ಟಿ ಪಂಗಡಕ್ಕೆ ಸೇರಿಸೋ ವಿಧೇಯಕಕ್ಕೆ ಬೆಂಬಲ ಸುಸ್ತ ಸನ್ಮಾನ್ಯ ನರೇಂದ್ರ ಮೋದಿಜಿ ಅವರು ಸಬ್ ಕಾ ಸಾಥ್ ಸಬ್ ಕಾ ವಿಕಾಸ್ ಸಬ್ ಕಾ ಅಂತ ಮಂತ್ರದೊಂದಿಗೆ ಕಳೆದ ಹತ್ತು ವರ್ಷಗಳಿಂದ ಈ ದೇಶದ ರಾಷ್ಟ್ರಪತಿಯನ್ನು ಪರಿಶಿಷ್ಟ ಪಂಗಡಕ್ಕೆ ಸೇರಿದಂಥ ದ್ರೌಪದಿ ಮುರ್ಮು ಅವರನ್ನ ಮಾಡೋದ್ರ ಮುಖಾಂತರ ಕಾಂಗ್ರೆಸ್ ಅವರು ಯಾವ ರೀತಿ ಅವ್ರ ಬಗ್ಗೆ ಅವೇಳನವಾಗಿ ಮಾತಾಡಿದ್ರು ಅದನ್ನು ಈ ದೇಶದ ಜನತೆ ನೋಡಿದ್ದಾರೆ ಇತ್ತೀಚೆಗೆ ಜನವರಿ ಇಪ್ಪತ್ತೆರಡನೇ ತಾರೀಕು ಅಯೋಧ್ಯೆಯಲ್ಲಿ ರಾಮ ಮಂದಿರ ಪ್ರತಿಷ್ಠಾಪನಾ ಸಂದರ್ಭದಲ್ಲಿ ಅದಕ್ಕೂ ಮುನ್ನ ರಾಮ್ ಅಯೋಧ್ಯೆಯಲ್ಲಿ ವಿಮಾನ ನಿಲ್ದಾಣಕ್ಕೆ ವಾಲ್ಮೀಕಿ ಅಂತ ಹೆಸರಿಟ್ಟಿರ್ತಕ್ಕಂಥವು ಸನ್ಮಾನ್ಯ ನರೇಂದ್ರ ಮೋದಿಯವರು ಮಾಡಿರ್ತಕ್ಕಂಥ ಪರಿಶಿಷ್ಟ ಬಂಗಡಕ್ಕೆ ಕೊಟ್ಟಿರ್ತಕ್ಕಂಥ ಒಂದು ಗೌರವ ಅದೇ ರೀತಿಯಲ್ಲಿ ನಮ್ಮ ಈ ಕಾಂಗ್ರೆಸ್ ಪಾರ್ಟಿಯವರು ಮೊದಲಿಂದನೇ ಈ ದೇಶದಲ್ಲಿ ಅರವತ್ತು ವರ್ಷಗಳ ವರ್ಷ ಕಾಲ ರಾಜಭಾರ ಮಾಡಿ ಜಾತಿ ಜಾತಿಗಳ ಬಗ್ಗೆ ವಿಷಬೀಜ ಬಿತ್ತಿ ಯಾವ ರೀತಿ ಬ್ರಿಟಿಷ್ ಡಿವೈಡ್ ಆ್ಯಂಡ್ ರೂಲ್ಸ್ ಪಾಲಿಸಿ ಇತ್ತೋ ಅದೇ ರೀತಿಯಲ್ಲಿ ಮಾಡ್ಕೊಂಡು ಬಂದು ಹಲವಾರು ಬಾರಿ ಚುನಾವಣೆ ಸಂದರ್ಭದಲ್ಲಿ ಇದನ್ನೆಲ್ಲ ಬಿಲ್ ತರ್ತಾ ಇದ್ದೀರಿ ಅಂತ ಹೇಳಿ ನಮ್ಮ ಸ್ನೇಹಿತರು ಹೇಳ್ತಾ ಇದ್ರು ನಾವು ನಾನೂರಕ್ಕೂ ಹೆಚ್ಚಿಗೆ ಸೀಟ್ ಕೇಳ್ತೀರಿ ಅಂತೇಳಿ ಈಗಾಗಲೇ ಅವರದೇ ಪಕ್ಷದ ಅಧ್ಯಕ್ಷರು ರಾಜ್ಯಸಭೆಯಲ್ಲಿ ಘೋಷಣೆ ಮಾಡಿರೋದ್ರಿಂದ ಅವ್ರಿಗೆ ಈಗಾಗಲೇ ಗೊತ್ತಾಗ್ತಾ ಇದೆ ಮೂರು ತಿಂಗಳಾದ ಆದಮೇಲೆ ಹತ್ತು ಕಡೆ ಎಷ್ಟು ಜನ ಇರ್ತೀರಿ ಅನ್ನೋದು ಅವ್ರಿಗೆ ಡೌಟ್ ಬಂದಿದೆ ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ಯಾವ ರೀತಿ ನಮ್ಮ ಕರ್ನಾಟಕ ಆಂಧ್ರ ಪ್ರದೇಶ ಈ ದೇಶಗಳಲ್ಲಿ ಒಡಿಶಾದಲ್ಲಿ ಎಷ್ಟೋ ಜಾತಿಗಳನ್ನು ಇವತ್ತು ಪರಿಶಿಷ್ಟಕ್ಕೆ ಪಂಗಡಕ್ಕೆ ಸೇರಿಸೋದ್ರ ಮುಖಾಂತರ ನಾವು ನಿಮ್ಮ ಪರವಾಗಿ ಇದ್ದೀರಿ ಅಂತೇಳಿ ಹಿಂದೆ ಏನು ಅರವತ್ತು ವರ್ಷಗಳ ಕಾಲ ಇವರು ರಾಜಭಾರ ಮಾಡಿದಂಥವರು ಈ ದೇಶದಲ್ಲಿ ಸುಮಾರು ನೂರು ಒಳಗಡೆ ಏಕಲವ್ಯ ಶಾಲೆಗಳಿದ್ದವು ಆದರೆ ಇವತ್ತು ನಮ್ಮ ಮುಂಡಾಜಿಯವರು ನಮ್ಮ ಅರ್ಜುನ್ ಮುರ್ಜಿಯವರು ಮತ್ತು ನಮ್ಮ ಭಾರತಿ ಮೇಡಮ್ ಅವರು ಸನ್ಮಾನ್ಯ ನರೇಂದ್ರ ಮೋದಿಯವರ ಸರ್ಕಾರದಲ್ಲಿ ಸುಮಾರು ಆರುನೂರ ತೊಂಬತ್ತು ನಾಲ್ಕು ಏಕಲವ್ಯ ಶಾಲೆಗಳನ್ನು ಮಂಜೂರು ಮಾಡಿ ಈಗಾಗಲೇ ನಾನ್ನೂರು ಎರಡು ಶಾಲೆಗಳು ಇವತ್ತು ಪ್ರಾರಂಭದಲ್ಲಿ ಇವತ್ತು ಮಕ್ಕಳಿಗೆ ಶಿಕ್ಷಣ ನೀಡ್ತಾ ಇರ್ತಕ್ಕಂಥ ಕೆಲಸ ಸನ್ಮಾನ್ಯ ನರೇಂದ್ರ ಮೋದಿ ಅವರ ಸರ್ಕಾರದಲ್ಲಿ ಮಾಡ್ತಾ ಇದ್ದಾರೆ ಇವತ್ತು ದಲಿತರ ಪರವಾಗಿದ್ದೀರಿ ಪರಿಶಿಷ್ಟ ಪಂಗಡ ಪರವಾಗಿರ್ತೀರಿ ಹೇಳಿಬಿಟ್ಟು ಹೇಳಿದಂಥ ಕಾಂಗ್ರೆಸ್ ಪಾರ್ಟಿ ಹಿಂದೆ ಏನನ್ನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಯಾವ ರೀತಿ ಮೋಸ ಮಾಡ್ಕೊಂಬಂದರು ಯಾವ ರೀತಿ ಬಾಬಾ ಸಾಹೇಬ್ ಅಂಬೇಡ್ಕರ್ನ ಸಂವಿಧಾನದ ಪಾರ್ಲಿಮೆಂಟ್ ಒಳಗಡೆ ಬರ್ದೇ ಇರ್ತಕ್ಕಂಥ ರೀತಿಯಲ್ಲಿ ಯಾವ ರೀತಿ ತಡಿತಾ ಇದ್ರು ಅವ್ರು ಚುನಾವಣೆ ನಿಂತ ಸಂದರ್ಭದಲ್ಲಿ ಅವ್ರಿಗೆ ವಿರುದ್ಧವಾಗಿ ಅವರು ಯಾರನ್ನ ಅಭ್ಯರ್ಥಿಯಾಗಿ ಅವರು ಸೋಲ್ಸಿದ್ರು ಮತ್ತೆ ಯಾರು ಇಂದಿರಾ ಗಾಂಧಿಗೆ ಭಾರತ ರತ್ನ ಕೊಟ್ಕೊಂಡ್ರು ನೆಹರು ಕೊಟ್ಕೊಂಡ್ರು ರಾಜೀವ್ ಗಾಂಧಿ ಕೊಟ್ಕೊಂಡ್ರು ಆದರೆ ಈ ಭಾರತ ಸಂವಿಧಾನ ಬರ್ತಿರ್ತಕ್ಕಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಭಾರತ ರತ್ನ ಕೊಡುವಂಥ ನಿಟ್ಟಿನಲ್ಲಿ ಯಾವ ರೀತಿ ರಾಜಕೀಯ ಮಾಡಿದರು ಅದಾದಮೇಲೆ ನಮ್ಮ ಭಾರತೀಯ ಜನತಾ ಪಾರ್ಟಿ ಬೆಂಬಲಿತಿಯ ವಿ ಪಿ ಸಿಂಗ್ ಅವರು ಏನು ಪ್ರಧಾನಮಂತ್ರಿ ಆದಂಥ ಸಂದರ್ಭದಲ್ಲಿ ಬಾಬಾ ಅಂಬೇಡ್ಕರ್ ಅವರಿಗೆ ಭಾರತ ರತ್ನ ಕೊಟ್ಟಿರ್ತಕ್ಕಂಥ ಕೀರ್ತಿ ಭಾರತೀಯ ಜನತಾ ಪಾರ್ಟಿಗೆ ಸೇರಬೇಕು ಬಾಬಾ ಸಾಹೇಬ್ ಅಂಬೇಡ್ಕರ್ ಇಂದು ಕೋಡ್ ಬಿಲ್ಲದೆ ತಂದಾಗ ಯಾವ ರೀತಿ ಇವರು ಮೋಸ ಮಾಡಿದರು ಯಾವ ರೀತಿ ಅವರನ್ನು ಅವೇಳನಕಾರಿ ಇದು ಮಾಡಿದರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಭಾರತ ರತ್ನ ಕೊಡೋಕಾಗದೇ ಇರ್ತಕ್ಕಂಥವ್ರು ಬಾಬಾ ಸಾಹೇಬ್ ಅಂಬೇಡ್ಕರ್ನ ಸೋಲಿಸಿದಂಥ ಯಾರು ಅಭ್ಯರ್ಥಿ ಇದ್ದರೂ ಅವ್ರಿಗೆ ಪದ್ಮಭೂಷಣ ಪ್ರಶಸ್ತಿ ಕೊಟ್ಟಿರ್ತಕ್ಕಂಥ ಖಳನಾಯಕರು ಈ ಕಾಂಗ್ರೆಸ್ನವರು ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ಇವರು ಹೇಳ್ತಾ ಇದ್ದಾರೆ ಚುನಾವಣೆ ಸಂದರ್ಭದಲ್ಲಿ ಪರಿಶಿಷ್ಟ ಪಂಗಡಗಳಿಗೆ ನ್ಯಾಯ ಕೊಡ್ತೀರಿ ಅಂತೇಳಿ ಸನ್ಮಾನ್ಯ ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿ ಆಗಿದ್ದಾದಮೇಲೆ ಈ ದೇಶದಲ್ಲಿರ್ತಕ್ಕಂಥ ಎಲ್ಲ ಜಾತಿ ಜನಾಂಗಕ್ಕೂ ನ್ಯಾಯ ಕೊಡಬೇಕು ಅಂತೇಳಿ ಪಿಮ ಪಿ ಎಂ ಜನ್ಮನ್ ಸ್ಕೀಮ್ ಯೋಡಿಯಲ್ಲಿ ಯಾವುದೇ ಬುಡಕಟ್ಟು ಜನಾಂಗಗಳಿದ್ರೆ ಅವ್ರಿಗೆ ನ್ಯಾಯ ಕೊಡೋಂಥ ಕೆಲಸಗಳನ್ನು ಮೊದಲಿಂದನೂ ಮಾಡ್ಕೊಂಬರ್ತಾ ಇದೆ ಅಧ್ಯಕ್ಷರೇ ನಾನು ಇವತ್ತು ಸನ್ಮಾನ್ಯ ನರೇಂದ್ರ ಮೋದಿಯವರು ಕೊಟ್ಟಿರ್ತಕ್ಕಂಥ ಯೋಜನೆಗಳನ್ನು ಯಾವುದೇ ಒಂದು ಜನಾಂಗಕ್ಕೆ ತೊಂದರೆ ಆಗಬಾರ್ದು ಎಲ್ಲರೂ ಈ ದೇಶದಲ್ಲಿ ಉತ್ತಮವಾಗಿ ಅವರೆಲ್ಲ ಫೈನಾನ್ಷಿಯಲಿ ಚೆನ್ನಾಗಿರಬೇಕು ಅಂತೇಳಿ ಇವತ್ತೇನು ಯೋಜನೆಗಳನ್ನು ಕೊಟ್ಟಿದ್ದಾರೆ ನಿನ್ನೆ ನಾವು ನೋಡಿದಂಥ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯದಿಂದ ಬಂದಂಥ ದೊಡ್ಡ ದೊಡ್ಡ ನಾಯಕರುಗಳು ನಮಗೇನು ಹಣ ಕೊಟ್ಟಿಲ್ಲ ನಮಗೇನು ಫಂಡೇ ಕೊಟ್ಟಿಲ್ಲ ಅವರು ಯು ಪಿ ಎ ಸರ್ಕಾರದಲ್ಲಿ ಕೊಟ್ಟಿದ್ದಂಥ ಏನು ಹತ್ತು ವರ್ಷದಲ್ಲಿ ಕೊಟ್ಟಿದ್ದು ಬರೀ ಎಂಬತ್ತೊಂದು ಸಾವಿರ ಕೋಟಿ ಆರೆ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ಎರಡು ಸಾವಿರದ ಹದಿನಾಲ್ಕರಿಂದ ಎರಡು ಸಾವಿರದ ಇಪ್ಪತ್ನಾಲ್ಕರ ಕೊಟ್ಟಿರ್ತಕ್ಕಂಥ ಒಂದು ಎರಡು ಲಕ್ಷ ಎಂಬತ್ತೆರಡು ಸಾವಿರ ಕೋಟಿ ಇವತ್ತು ಏನೇ ಕರ್ನಾಟಕದಲ್ಲಿ ಅಭಿವೃದ್ಧಿ ಆಗಿದೆ ಅಂದರೆ ಒಂದು ಗ್ರಾಮ ಪಂಚಾಯಿತಿಯಲ್ಲಿ ಒಂದು ಸಿ ಸಿ ರಸ್ತೆ ಇದ್ದು ಡ್ರೈನೇಜ್ ಇಂದ ಹಿಡ್ದು ಟಾಯ್ಲೆಟ್ ಇಂದ ಹಿಡಿದು ಬಡವರಿಗೆ ಅಕ್ಕಿ ಕೊಡ್ತಾ ಇರತಕ್ಕಂಥದಿಂದ ಹಿಡಿದು ಉಜ್ವಲ ಯೋಜನೆಯಲ್ಲಿ ಗ್ಯಾಸ್ ಕೊಡ್ತಾ ಇರತಕ್ಕಂಥದ್ರಿಂದ ಹಿಡಿದು ಇವತ್ತು ಪ್ರಧಾನಮಂತ್ರಿ ಗ್ರಾಮ ಸಡಕ್ ಯೋಜನೆಯಲ್ಲಿ ಟಾರ್ ರಸ್ತೆ ಮಾಡ್ತಾ ಇರ್ತಕ್ಕಂಥದ್ದು ಇರ್ಬೋದು ನ್ಯಾಷನಲ್ ಹೈವೇ ರಸ್ತೆಗಳನ್ನು ಮಾಡಿರ್ತಕ್ಕಂಥವ್ದು ಇರ್ಬೋದು ಇವತ್ತು ಪ್ರತಿಯೊಂದು ಡೆವಲಪ್ಮೆಂಟ್ ಕೆಲಸ ಸನ್ಮಾನ್ಯ ನರೇಂದ್ರ ಮೋದಿ ಅವರ ನಾಯಕತ್ವದಲ್ಲಿ ಕೇಂದ್ರ ಸರ್ಕಾರದಿಂದ ಕೊಟ್ಟಿರ್ತಕ್ಕಂಥ ಹಣದಲ್ಲಿ ಆಗ್ತಾ ಇದೆ ಇವರು ಯಾವ ರೀತಿ ದಲಿತರು ಉದ್ದಾರ ಮಾಡ್ತೀರಿ ಅಂತ ಹೇಳಿ ದಲಿತರ ಮೇಲೆ ಅನ್ಯಾಯ ಮಾಡ್ಕೊಂಬಂದು ಅಂಬೇಡ್ಕರ್ಗೆ ಮೋಸ ಮಾಡಿದ್ರ ಅಂತ ಅವರು ನಮಗೆ ಯಾವ ಥರ ಇವತ್ತು ನಾನು ಸಾಮಾನ್ಯ ಬಡ ಕುಟುಂಬದಲ್ಲಿ ದಲಿತ ಕುಟುಂಬದಲ್ಲಿ ಹುಟ್ಟಿ ಇವತ್ತು ಸಂಸದನಾಗಿದ್ದೀನಿ ಅಂದರೆ ಅದಕ್ಕೆ ಸನ್ಮಾನ್ಯ ನರೇಂದ್ರ ಮೋದಿಜಿ ಅವರು ಭಾರತೀಯ ಜನತಾ ಪಾರ್ಟಿ ನನ್ನ ಕೋಲಾರ ಲೋಕಸಭಾ ಕ್ಷೇತ್ರದ ಜನತೆ ಅದಕ್ಕೆ ಕಾರಣ ನಾನು ಇವತ್ತು ನನ್ನ ಮಂತ್ರಿಗಳಿಗೆ ನಾನೊಂದು ಇಷ್ಟ ಹೇಳೋಕ್ಕೆ ಇಷ್ಟಪಡ್ತೀನಿ ಅಧ್ಯಕ್ಷರೇ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಚನ್ನದಾಸರಿ ಮತ್ತು ನಮ್ಮ ಕರ್ನಾಟಕದಲ್ಲಿ ಗೊಂಡ ಕುರ್ಬ ಇನ್ನು ಮತ್ತೆ ಯಾವುದೇ ಇವರೆಲ್ಲ ಸುಮಾರು ಜನ ಮಕ್ಕಳಿಗೆ ಶಾಲೆಗಳಿಗೋದ್ರೆ ಸರ್ಟಿಫಿಕೇಟ್ ಇಲ್ಲ ಅವರಿಗೆ ಆ ಸರ್ಟಿಫಿಕೇಟ್ ಇಲ್ಲದೆ ಇರ್ತಕ್ಕಂಥ ಸಂದರ್ಭದಲ್ಲಿ ಎಷ್ಟೋ ಜನ ಇವತ್ತು ಒದ್ದಾಡ್ತಾ ಇದ್ದಾರೆ ನಮ್ಮ ಅರ್ಜುನ್ ಮುಂಡಾ ಸಾಹೇಬರು ಮತ್ತು ಸನ್ಮಾನ್ಯ ನರೇಂದ್ರ ಮೋದಿ ಅವರ ನಾಯಕತ್ವದಲ್ಲಿ ಯಾವ್ದು ಯಾವ ರೀತಿ ಪರಿಶಿಷ್ಟ ಪಂಗಡ ಪರಿಶಿಷ್ಟ ಜಾತಿ ಪರವಾಗಿ ಇಡೀ ದೇಶದಲ್ಲಿ ಕೆಲಸ ಮಾಡ್ತಾ ಇದೆ ಇವ್ರಿಗೂ ನ್ಯಾಯ ಕೊಡಿಸುವಂಥ ಕೆಲಸಗಳನ್ನು ನಮ್ಮ ಸನ್ಮಾನ್ಯ ನರೇಂದ್ರ ಮೋದಿಯವರು ಮಾಡಬೇಕು ನಮ್ಮ ಮುಂದಿನ ದಿನಗಳಲ್ಲಿ ಈ ಜಾತಿ ಜನನು ಅವರ ಶೈಕ್ಷಣಿಕ ಕ್ಷೇತ್ರದಲ್ಲಿ ಮುಂದೆ ಬರಬೇಕು ಆ ನಿಟ್ಟಿನಲ್ಲಿ ಸಹಕಾರ ಕೊಡಬೇಕು ಅಂತೇಳಿ ನನಗೆ ಈ ಸಂದರ್ಭದಲ್ಲಿ ನಮ್ಮಲ್ಲಿ ಏನು ಕರ್ನಾಟಕ ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಸಿಗೆ ಹದಿನೈದು ಪರ್ಸೆಂಟ್ ಇದ್ದಿದ್ದು ಹದಿನೇಳು ಪರ್ಸೆಂಟ್ ರಿಸರ್ವೇಷನ್ ಕೊಟ್ಟಿರ್ತಕ್ಕಂಥ ಕೀರ್ತಿ ಸನ್ಮಾನ್ಯ ನರೇಂದ್ರ ಮೋದಿಗೆ ಭಾರತೀಯ ಜನತಾ ಪಾರ್ಟಿಗೆ ಸೇರಬೇಕು ಬಸವರಾಜ ಬೊಮ್ಮಾಯಿ ಅವರು ಯಡಿಯೂರಪ್ಪ ಅವ್ರಿಗೆ ಸೇರಬೇಕು ಅದೇ ರೀತಿಯಲ್ಲಿ ಟಿ ಸಮಾಜಕ್ಕೆ ಮೂರು ಪರ್ಸೆಂಟಿಂದ ಏಳು ಪರ್ಸೆಂಟ್ ರಿಸರ್ವನ್ನ ರಿಸರ್ವೇಷನ್ನ ಎಚ್ಚಿರ್ತಕ್ಕಂಥದು ಸನ್ಮಾನ್ಯ ಬಸವರಾಜ ಬೊಮ್ಮಾಯಿರವರು ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಇವರೇನು ವಿರೋಧ ಪಕ್ಷದಲ್ಲಿ ಕೂತ್ಕೊಂಡು ಇವತ್ತು ಯಾರಾದರೂ ಏನಾದರೂ ಮಾತಾಡಬೇಕಂದ್ರೆ ಎಲ್ಲರೂ ಎದ್ದು ಹೊರಗಡೆ ಹೋಗ್ತಾರೆ ಇಲ್ಲಿ ನಿಂತು ನಮಗೆ ಉತ್ತರ ಕೊಡೋಂಥ ಶಕ್ತಿನೂ ಅವ್ರಿಗಿಲ್ಲ ಸನ್ಮಾನ್ಯ ನರೇಂದ್ರ ಮೋದಿಯವ್ರನ್ನ ಟೀಕೆ ಮಾಡೋಂಥವು ನೀವು ದಲಿತರ ಪರವಾಗಿ ಮಾತಾಡ್ತಾ ಇಲ್ಲ ನೀವು ಮುಸ್ಲಿಮ್ಸರ ಪರವಾಗಿ ಮಾತಾಡ್ತಾ ಇಲ್ಲ ಅನ್ನೋ ಲೆಕ್ಕಾಚಾರದಲ್ಲಿ ಹೇಳ್ತಾ ಇರ್ತಕ್ಕಂಥದ್ದು ಇವತ್ತು ಸನ್ಮಾನ್ಯ ನರೇಂದ್ರ ಮೋದಿಯವರು ಇದ್ದಿರದೇ ಈ ದೇಶದಲ್ಲಿ ಜಮ್ಮು ಕಾಶ್ಮೀರದ ಆರ್ಟಿಕಲ್ ತ್ರೀ ಸೆವೆಂಟಿ ತೆಗೆದಿರ್ತಕ್ಕಂಥವು ಸನ್ಮಾನ್ಯ ನರೇಂದ್ರ ಮೋದಿಯವ್ರಿಗೆ ಸೇರಬೇಕು ಅಲ್ಸಂಖ್ಯಾತರ ಹೆಣ್ಮಕ್ಳು ಏನು ತ್ರಿಪಲ್ ತಲಾಖ್ ಇತ್ತು ಅದನ್ನು ರದ್ದು ಮಾಡಿರ್ತಕ್ಕಂಥದ್ದು ಸನ್ಮಾನ್ಯ ನರೇಂದ್ರ ಮೋದಿಯವರು ಇವತ್ತು ಜಮ್ಮು ಕಾಶ್ಮೀರದಲ್ಲಿ ಒಂದು ಮುಸ್ಲಿಮ್ಸ್ ಹೆಣ್ಮಕ್ಳು ಹೇಳ್ತಾಳೆ ಇವತ್ತು ನಾವು ದೇವ್ರನ್ನ ನೋಡಿಲ್ಲ ನಾವು ನಿಮ್ಮನ್ನ ದೇವ್ರ ರೂಪದಲ್ಲಿ ನಾವು ನೋಡ್ತಾ ಇದ್ದೀರಿ ದಿನ ಉಗ್ರವಾದ ನಡೀತಾ ಇದ್ರು ದಿನ ಬಾಂಬ್ ಆಗ್ತಾ ಇದ್ರು ಇವತ್ತು ನಾವು ನೆಮ್ಮದಿಯಾಗಿ ಜೀವನ ಮಾಡ್ತಾ ಇದ್ದೀರಿ ಅಂದರೆ ಅದಕ್ಕೆ ಕಾರಣ ನರೇಂದ್ರ ಮೋದಿ ದೇವರು ನೀವು ನೀವು ಮತ್ತೊಮ್ಮೆ ಈ ದೇಶದ ಪ್ರಧಾನಮಂತ್ರಿ ಆಗಬೇಕು ಈ ದೇಶ ಡೆವಲಪ್ಮೆಂಟ್ ಆಗಬೇಕು ಪ್ರಪಂಚದಲ್ಲೇ ನಂಬರ್ ಒನ್ ರಾಷ್ಟ್ರ ಅಂತ ಹೇಳ್ಬಿಟ್ಟು ಬಲಿಷ್ಠ ರಾಷ್ಟ್ರ ಅನ್ಸ್ಕೊಬೇಕಂತ ಹೇಳಿ ಹೆಣ್ಮಕ್ಳು ಇವತ್ತು ಇವತ್ತು ಏನು ಸನ್ಮಾನ್ಯ ನರೇಂದ್ರ ಮೋದಿ ಅವ್ರಿಗೆ ಪ್ರಧಾನಮಂತ್ರಿಯವ್ರಿಗೆ ಆಶೀರ್ವಾದ ಮಾಡ್ತಾ ಅದೇ ರೀತಿಯಲ್ಲಿ ಮುಂದಿನ ದಿನಗಳಲ್ಲಿ ಇವರು ಈ ದೇ ದೇಶದಲ್ಲಿ ಜಾತಿ ಜಾತಿಗಳ ಬಗ್ಗೆ ವಿಷ ಬೀಜ ಬಿತ್ತಂಥ ಕೆಲಸನ ಮಾಡ್ತಾ ಇದ್ದಂಥ ಈ ಕಾಂಗ್ರೆಸ್ ಪಕ್ಷದವರು ಅವರು ಮುಂದೆ ದಿನ ಆದ್ರೂ ಒಳ್ಳೆ ಬುದ್ಧಿಯನ್ನು ಕಲ್ಕೊಂಡು ದೇಶದ ಪರವಾಗಿ ನಿಂತು ದೇಶ ಒಡೆಯಂತ ಮಾತನ್ನು ಮಾತಾಡಿರ್ತಕ್ಕಂಥ ಏನು ಡಿ ಕೆ ಸುರೇಶ್ ಹೇರಿದ್ದಾರೆ ಸಂಸದರು ಅವ್ರಿಗೆ ಇವ್ರ ವಿರೋಧ ಪಕ್ಷದಲ್ಲಿ ಕೂತ್ಕೊಳ್ಳೋಕ್ಕೆ ಅರ್ಹತೆ ಇದ್ದರೆ ಅವ್ರನ್ನ ಬಂದು ಇಲ್ಲಿ ಸಭೆಯಲ್ಲಿ ತಪ್ಪಾಯಿತು ಅಂತೇಳಿ ಕ್ಷಮೆ ಕೇಳಿಸಂಥ ಕೆಲಸಗಳನ್ನು ಇವ್ರು ಮಾಡಬೇಕು ಅಂತೇಳಿ ನನಗೆ ಈ ಈ ಕುರಿತು ನಾಲ್ಕು ಮಾತನಾಡಲು ಇವತ್ತೇನು ಪರಿಶಿಷ್ಟ ಪಂಗಡದವ್ರಿಗೆ ಇವತ್ತು ಎಸ್ ಟಿ ಸಮಾಜಕ್ಕೆ ಸೇರಿಸಂಥ ಬಿಲ್ಲನ್ನು ತಂದಿರೋ ನಾನು ಬೆಂಬಲ ಅನ್ನ ಸೂಸ್ತಾ ನಾನು ಮಾತನ್ನು ಮುಗಿಸ್ತಾ ಜೈ ಹಿಂದ್ ಜೈ ಭಾರತ್